ಮಾಧ್ಯಮದ ಮಿತ್ರರೇ, ಬಂಧುಗಳೇ, ಇವತ್ತು ಶ್ರೀನಿವಾಸಪುರ ಎಂದೂ ನೋಡದಂತಹ ಒಂದು ಕಡೆ ಶ್ರೀನಿವಾಸಪುರಕ್ಕೆ ಬಂದಿದೆ. ಬಹಳ ಸಂತೋಷವಾಯ್ತು ನಿಜವಾಗ್ಲೂ ಕೂಡ. ನಾನು ತಾಲ್ಲೂಕಿನ ಸಮಸ್ತ ಜನತೆಯನ್ನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತೇನೆ. ಮತ್ತೆ ಇದಕ್ಕೆ ಇವತ್ತು ಕಾರಣಕರ್ತರಾದ ತಾಲೂಕು ಅಡ್ಮಿನಿಸ್ಟ್ರೇಷನ್ನು, ಮುನ್ಸಿಪಾಲಿಟಿ, ಎಲ್ಲ ನಮ್ಮ ತಾಲೂಕಿನ ಅಧಿಕಾರಿಗಳು, ಇದಕ್ಕೆ ಅನೇಕ ಬಂಧುಗಳು ಕೂಡ, ಎಲ್ಲ ಮುಖಂಡರು ಕೂಡ ಸೇರಿದ್ದಾರೆ. ಎಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಮತ್ತೆ ಸಮಾಜದ ಈ ಒಂದು ಸಮಾಜದ ಮುಖಂಡರು ಕೂಡ ಸೇರಿದ್ದಾರೆ. ಎಲ್ಲರನ್ನೂ ಕೂಡ ನಾನು ಒಗ್ಗರಳಿನಿಂದ ಇವತ್ತು ಅವ್ರನ್ನ ಅಭಿನಂದಿಸ್ತೇನೆ. ಬಹಳ ಅದ್ಧೂರಿಯಿಂದ ಇವತ್ತು ಹಬ್ಬದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೀವಿ. ಬಹಳ ಸಂತೋಷ ನಿಜವಾಗ್ಲೂ ಕೂಡ. ಬೆಳಗ್ಗೆ ನಾವು ಪ್ರೊಸೆಷನ್ ಹೊರಟಾಗ ಆ ಒಂದು ಸೀನ್ ನೋಡಿದ್ರೆ ಬಹಳ ಸಂತೋಷ ಆಗ್ತಾ ಇತ್ತು. ಪ್ರೊಸೆಷನ್ ಅಲ್ಲಿವರೆಗೂ ನಾನು ಬಂದೆ ಹಾಸ್ಪಿಟ್ಲ್ವರೆಗೂ, ಮತ್ತೆ ನಾನು ಬೇರೆ ಕಾರ್ಯಕ್ರಮ ಇತ್ತು, ಹೋಗ್ಬೇಕಾಯ್ತು. ಇವತ್ತು ಒಂದು ವಿಶೇಷತೆ ತಾವು ನೋಡ್ತಾ ಇದ್ದೀರಿ. ನಮ್ಮ ಡಾಕ್ಟ್ರು ಚಂದ್ರಕಲಾ ಅವರು ಅಲ್ಲಿ ಹೇಳ್ತಾ ಇದ್ರು, ಈ ಒಂದು ಪಾರ್ಕ್ ನಿಜವಾಗ್ಲೂ ಕೂಡ ಬಹಳ ನನ್ನ ಒಂದು ನನ್ನ ಆತ್ಮದಲ್ಲಿ ಏನು ಆಸೆ ಇತ್ತು ಅದು ನೆರವೇರಿತು. ಮೊದಲೇ ನಮ್ಮ ಶ್ರೀನಿವಾಸು ನಾನು ಅವರು ನನ್ನ ಜೊತೆಗೆ ಸೇರಿ ಇವತ್ತು ಆ ಜಾಗವನ್ನು ಇವತ್ತು ಅಲ್ಲಿ ಉಳಿಸದಿದ್ರೆ ಈ ಈ ಒಂದು ಜಾಗವನ್ನು ನಾವು ಪಡಿತಾ ಇರಲಿಲ್ಲ. ಅಂಬೇಡ್ಕರ್ ಪಾರ್ಕ್ ಯಾವತ್ತು ಸುಮಾರು ಹತ್ತು ವರ್ಷಗಳ ಹಿಂದೆ, ಹತ್ತು ವರ್ಷಗಳಾಯ್ತಲ್ಲ, ಹದಿನೈದು ವರ್ಷ ಆಯ್ತು. ಅವತ್ತು ಏನೋ ಒಂದು ಕಲ್ಪನೆ ನಮಗೆ ಅಂಬೇಡ್ಕರ್ ಪಾರ್ಕ್ ಮಾಡಬೇಕು ಅಂತ. ನನ್ನ ಜೊತೆಗೆ ಶ್ರೀನಿವಾಸು ಪಾಪ ಜೊತೆಯಲ್ಲಿದ್ದರು. ಬಹಳ ಅದ್ಭುತವಾಗಿ ಆ ಒಂದು ಕಾರ್ಯಕ್ರಮವನ್ನು ಕೂಡ ನಾನು ಮಾಡಿದ್ರು. ಅವತ್ತು ನಮ್ಮ ಮಿತ್ರರಾದ ರಮೇಶ್ ಕುಮಾರ್ ಅವರಿಗೂ ಕೂಡ ನಾನು ಸನ್ಮಾನ ಮಾಡಿದೆ. ಅವತ್ತು ಸನ್ಮಾನ ಮಾಡಿದೆ ನಾನು ಶಾಸಕನಾಗಿ. ಅವತ್ತು ಅಂದ್ರೆ ಆ ರಾಜಕಾರಣ ಬೇರೆ ಇತ್ತು, ಆ ಹೊತ್ತಿನ ರಾಜಕಾರಣ, ಈ ಹೊತ್ತಿನ ರಾಜಕಾರಣ ಬೇರೆ ಇದೆ. ಇದೇ ಇದೇ ವೇದಿಕೆ ಮೇಲೆ ನಾನು ಅವರನ್ನು ಸನ್ಮಾನ ಮಾಡಿದೆ. ಈ ಅದು ನಿಜವಾಗ್ಲೂ ಕೂಡ ನಮಗೆಲ್ಲ ಸ್ಪೋರ್ಟಿವ್ನೆಸ್ ಇರಬೇಕು. ಬಹಳ ಸಂತೋಷ. ಇವತ್ತು ಇವತ್ತು ನಮ್ಮ ಪುರಸಭಾ ಅಧ್ಯಕ್ಷರು ಕೂಡ ಬಹಳ ಇಂಟ್ರೆಸ್ಟ್ ಆಗಿ ಇಂಟ್ರೆಸ್ಟ್ ತಗೊಂಡು ಬಹಳ ಅದ್ದೂರಿಯಿಂದ ನಮ್ಮ ಎಲ್ಲ ಪುರಸಭೆಯನ್ನ ನಾನು ಅಭಿನಂದಿಸ್ತೇನೆ. ಮತ್ತೆ ಬಹಳ ಅದ್ದೂರಿಯಿಂದ ಅದನ್ನ ಸುಂದರ ಸುಂದರಪಡಿಸಿದ್ದಾರೆ ಹೂವಿನ ಮುಖಾಂತರ. ಬಹಳ ಸಂತೋಷ ಆಯಿತು. ಆ ಪಾರ್ಕು ಹಿಂಗೆ ಉಳಿಸಬೇಕು ಅಂತ ಮುನ್ಸಿಪಾಲಿಟಿಯಿಂದ ಚೀಫ್ ಆಫೀಸರ್ಗೂ ಮತ್ತೆ ನಮ್ಮ ಅಧ್ಯಕ್ಷರಿಗೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ, ಅದನ್ನು ಬೆಳೆಸಿ ಉಳಿಸಿ ಆ ಪಾರ್ಕನ್ನು ಚೆನ್ನಾಗಿ ಸ- ಸ- ಅದಕ್ಕೆ ಏನು ಸಹಕಾರ ಬೇಕೋ ನಾವೆಲ್ಲ ಕೂಡ ಇದ್ದೇವೆ. ಆದ್ದರಿಂದ ಇವತ್ತು ಬಹಳ ಸಂತೋಷ ನನಗೆ. ಆ, ಆ ಒಂದು ಪಾರ್ಕ್ ನೋಡಿದ ಮೇಲೆ ನಿಜವಾಗ್ಲೂ ಕೂಡ ಬೆಳಗ್ಗೆ ಬಹಳ ಸಂತೋಷ ಆಯಿತು. ಹಿಂದಿನ ಒಂದು ಕಲ್ಪನೆಗಳೆಲ್ಲ ಬಂತು ನನಗೆ. ಆದ್ದರಿಂದ ಇಷ್ಟೇ ಅಲ್ಲ, ಇವತ್ತು ಬಾಬಾಜಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅನೇಕ ಇವತ್ತು ಮಹಾನ್ ವ್ಯಕ್ತಿಗಳೆಲ್ಲ ಕೂಡ ಮಾತಾಡಿದರು. ಬಹಳ ಸಂತೋಷ. ಆ ಮನುಷ್ಯ ಕೇವಲ ಒಂದು ಸಮಾಜಕ್ಕೆ ನಾಯಕರಲ್ಲ, ಮುಖಂಡರಲ್ಲ, ಇಡೀ ಮಾನವ ಜನಾಂಗಕ್ಕೆ ಒಬ್ಬ ಶ್ರೇಷ್ಠ ಮುಖಂಡ, ಶ್ರೇಷ್ಠ ಆ, ನಾಯಕ. ಇವತ್ತು ಅವರ ಮೀರಿಸಿದವರು ಇನ್ನೊಬ್ಬರು ಇಲ್ಲ ಭಾರತ ದೇಶದಲ್ಲಿ. ಆದ್ದರಿಂದ ಸದಾ ಅವರ ಹೆಸರು ಇದ್ದೇ ಇರುತ್ತೆ. ಈ ಒಂದು ಪ್ರಪಂಚ ಇರುವವರೆಗೂ ಕೂಡ ಅವರ ಹೆಸರು ಸದಾ ಇದ್ದೇ ಇರುತ್ತೆ. ಆದ್ದರಿಂದ ಇವತ್ತು ಅವರ ನೆನಪಿಗಾಗಿ ನಮ್ಮ ನಾವು ಈಗಾಗಲೇ ಒಂದು ಎರಡು ಎಕರೆ ಜಮೀನನ್ನು ಕೂಡ ಉಳಿಸಿದ್ದೇವೆ ಟೌನ್ನಲ್ಲಿ. ಎರಡು ಎಕರೆ ಇವತ್ತು ಒಳ್ಳೆ ಜಮೀನನ್ನ ಆ ಕಾಲದಲ್ಲಿ ಉಳಿಸಿದ್ವು. ಇವತ್ತು ಅದನ್ನು ಕೂಡ ಈಗಾಗಲೇ ನಾನು ಮಾನ್ಯ ಸಮಾಜ ಕಲ್ಯಾಣ ಸಚಿವರನ್ನ ಮಹದೇವಪುರನ್ನ ಸಂಪರ್ಕ ಮಾಡಿದ್ದೇನೆ. ಆ, ಕ- ನಮ್ಮ ಹಿಂದಿನ ಸೆಷನ್ನಲ್ಲಿ ಕೂಡ ನಾನು ಅವರಿಗೆ ಕೇಳಿದ್ದೇನೆ, ಸುಮಾರು ಐದು ಕೋಟಿ ರೂಪಾಯಿನ ಯೋಜನೆಯಲ್ಲಿ ದೊಡ್ಡ ಭವನವನ್ನ ನಿರ್ಮಾಣ ಮಾಡಬೇಕು, ಮಾಡೇ ತೀರ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮಗೆ ಮಾತು ಕೊಡೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಬಹುಶಃ ಆತ- ಆದಷ್ಟು ಬೇಗ ಈ ಒಂದು ಕಾರ್ಯಕ್ರಮ ಆಗೋದಕ್ಕೆ ಏರ್ಪಾಟು ಮಾಡ್ತೇವೆ. ಎಲ್ಲರ ಸಹಕಾರದ, ವೇದಿಕೆ ಮೇಲಿರುವ ಎಲ್ಲ ಮುಖಂಡರ ಸಹಕಾರದೊಂದಿಗೆ ನಾನು ಇದಕ್ಕೇನು ಪಕ್ಷಭೇದ ಇಲ್ಲ, ನಾವೆಲ್ಲ ಸೇರ್ಕೊಂಡು ಮಾಡ್ತೇವೆ. ಏನೇ ಅಭಿವೃದ್ಧಿ ಕಾರ್ಯಕ್ರಮಗಳಾಗಲಿ, ನಾನು ಹೇಳುದು, ನಾನು ಎಲ್ಲ ಇವತ್ತು ಮುಖಂಡರಿದ್ದಾರೆ, ಇವರೆಲ್ಲ ಎಲ್ಲರನ್ನೂ ಕೂಡ ನಾನು ಇನ್ಕ್ಲೂಡಿಂಗ್ ರಮೇಶ್ ಕುಮಾರ್ ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ಏನು ನಮ್ಮ ತಾಲೂಕಿನ ಅಭಿವೃದ್ಧಿ, ನಾವು ಅನ- ಅವ- ಅವರಿಗೆ ಐದಾರು ಸಾರಿ ಎಂ ಎಲ್ ಎ ಮಾಡಿದ್ದಾರೆ, ನನಗೆ ಐದು ಐದು ಸಾರಿ ನೀವೆಲ್ಲ ಕೂಡ ಆ, ಶಾಸಕರಾಗಿ ಮಾಡಿದ್ದೀರಿ. ನಿಮ್ಮ ಋಣ ತೀರ್ಸ್ಕೋಬೇಕಾದ್ರೆ ನಾವೆಲ್ಲ ಕೂಡ ನಿಮಗೆ ಏನಾದರೂ ಒಂದು ನಮ್ಮ ನಿಮ್ಮ ನಮ್ಮ ನೆನಪಿಗಾಗಿ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಇವತ್ತಿನಲ್ಲಿ ಸುಮಾರು ಐದು ಸಾವಿರ ಎಕರೆ ಈ ಕೈಗಾರಿಕಾ ವಲಯವನ್ನ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ಈ ಸರ್ಕಾರ ಒಂದು ಆದೇಶ ಹೊರಡಿಸಿದೆ ಆ ಒಂದು ನ್ಯಾಷನಲ್ ಹೈವೇ ಮುಳಬಾಗಿಲು ರೋಡಲ್ಲಿ. ಮತ್ತೆ ಇನ್ನೊಂದು ನಾನು ಆ, ಆ, ಮೊನ್ನೆ- ಮೊನ್ನೆ ಅಸೆಂಬ್ಲಿಯಲ್ಲಿ ದೊಡ್ಡ ಘಟನೆ ಆಯಿತು.
ಕಟ್ ಮಾಡ್ಬಿಟ್ಟು ವೀಡಿಯೋ ಹಾಕು ಫಸ್ಟು. ನಾನು ಹೇಳಿದ್ದೆ ನೀವು ಎಲೆಕ್ಷನ್ ನಿಲ್ಸಿದ್ದೆ, ಅದನ್ನೇ ಹೇಳ್ತಾವನೆ.
ಎಲ್ಲಿ ಆ ಇದರಲ್ಲಿ ಕೂಡ ಆ, ಆ, ನಮ್ಮ ನೆಲ.
ಚಂದ್ರು ಹೋಗ್ಬೇಕಂತಿರು. ಎಲ್ಲವನು.